ಸೊ ಇವತ್ತು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ B W S B corporation ಇವೆರಡು ಯಾವ ಸ್ಟೇಜಲ್ಲಿದೆ, ಏನೇನು ಆಗ್ತಾ ಇದೆ, ಸಾಧಕ ಬಾಧಕಗಳೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಮೊದಲು ನಾವು ಬೆಂಗಳೂರು ವಾಟರ್ಗೆ ಮುಂದಕ್ಕೆ ಸಮ್ಮರ್ಗೆ ಯಾವ ಥರದ ತೊಂದರೆ ಆಗಬಾರ್ದು ಅಂತೇಳಿ ಈಗಿಂದನೇ ಅದಕ್ಕೆ ಪ್ರಿಪ್ರೇಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲೂ ಕೂಡ ನೀರಿಗೆ ಸಮಸ್ಯೆ ಆಗಬಾರ್ದು, ಯಾವ್ದಾದ್ರು ಕೆರೆಗಳನ್ನ ತುಂಬಿಸ್ಬೇಕು ಅಂಡರ್ಗ್ರೌಂಡ್ ವಾಟರ್ಗೆ ಅಂತೇಳಿ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೇನೆ. ಈಗಾಗಲೇ ನಮ್ಮ ಫಿಫ್ತ್ ಸ್ಟೇಜ್ ಕಂಪ್ಲೀಟ್ ಆಗಿದೆ. ಸುಮಾರು ಇಪ್ಪತ್ನಾಲ್ಕು ಸಾವಿರ ಎಷ್ಟು ಕನೆಕ್ಷನ್, ಇಪ್ಪತ್ನಾಲ್ಕು ಸಾವಿರನ
ಹದಿನೈದು ಸಾವಿರ ಸರ್.
ಈಗಾಗಲೇ ಹದಿನೈದು ಸಾವಿರ ಕಲೆಕ್ಷನ್ ತೆಗೆದುಕೊಂಡಿದ್ದಾರೆ. ಇನ್ನ ಒಂದು ಇಪ್ಪತ್ತು ಸಾವಿರ ಅಷ್ಟು ಕನೆಕ್ಷನ್ ತೆಗೆದುಕೊಳ್ಬೇಕು. ಎಷ್ಟು ಅಪಾರ್ಟ್ಮೆಂಟ್ಗಳು ಕೂಡ ತೆಗೆದುಕೊಳ್ತಾ ಇಲ್ಲ. ಸೊ ಅವರೆಲ್ಲ ಕಂಪಲ್ಸರಿ ತೆಗೆದುಕೊಳ್ಳೇಬೇಕಾಗ್ತದೆ. ಯಾಕೆಂದ್ರೆ ನಾವು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಅವರೆಲ್ಲ ಬೇರೆ ಬೇರೆ ರೂಪದಲ್ಲಿ ನೀರು ತೆಗೆದುಕೊಂಡು ನಮಗೆ ಡೆಪಾಸಿಟ್ ಕಟ್ಟಬೇಕಾಗ್ತದೆ, ಸರ್ವಿಸ್ ಚಾರ್ಜಸ್ ಕಟ್ಟಬೇಕಾಗ್ತದೆ ಅಂತೇಳಿ ಕೆಲವರೆಲ್ಲ ನಮ್ಮ ಸಿರ್ವೇಜ್ ಎಲ್ಲ ಬೇರೆ ಲೈನ್ಗೆ ಅನ್ಅಫಿಷಿಯಲ್ ಆಗಿ ಕೆಲವರೆಲ್ಲ ಕನೆಕ್ಷನ್ ಕೊಟ್ಟಿದ್ದಾರೆ. ಇದೆಲ್ಲ ನಾವು ತಡಲಿಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ. ಪ್ರತಿ ಒಂದು ಮನೆಗೂ ಹೋಗಿ, ಪ್ರತಿ ಒಂದು ಅಪಾರ್ಟ್ಮೆಂಟ್ಗೆ ಹೋಗಿ ಅವ್ರಿಗೆಲ್ಲ ನಾನು ತಿಳುವಳಿಕೆ ಹೇಳಿ ಅದನ್ನ ನೀವು ಕನೆಕ್ಷನ್ ತಗೋಬೇಕು ಅಂತ ನಾನು ಇವತ್ತು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಈ ಮಧ್ಯದಲ್ಲಿ ಎರಡು ಸಾವಿರ ಹಿಂದೆ ತಮ್ಗೆ ತಿಳಿಸ್ದಂಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂದ ಇಲ್ಲಿವರೆಗೂ ಹನ್ನೊಂದು ವರ್ಷದಿಂದ WaterBIll ನಾವು ರೈಸ್ ಮಾಡಿಲ್ಲ ಅನೇಕ ಕಾರಣದಿಂದ. B W S S ಬಿಗೆ ವರ್ಷಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ಲೇ ಹಿಂದೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಇತ್ತು, ಈಗ ಎಪ್ಪತ್ತೈದು ಕೋಟಿ ಆಗಿದೆ. ಇನ್ನು ಬೇರೆ ಹ್ಯೂಮನ್ ರಿಸೋರ್ಸಸ್ಸು, ಬೇರೆ ಓ ಎನ್ ಎಮ್ಮು, ಬೇರೆ ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಎಂಬತ್ತೈದು ಕೋಟಿ ರೂಪಾಯಿ ತಿಂಗಳಿಗೆ ಲಾಸ್ ಆಗ್ತಾ ಇದೆ. ವರ್ಷಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಸೊ ಅನಿವಾರ್ಯತೆ ಇದೆ. ನಮ್ಮೆಲ್ಲ ಬೋರ್ಡ್ ಅವರೆಲ್ಲ ಹೋಗಿ ಎಲ್ಲ ನಮ್ಮ ಶಾಸಕರುಗಳನ್ನೆಲ್ಲ ಭೇಟಿ ಮಾಡಿ ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಬೋರ್ಡ್ ಅವರೆಲ್ಲ ರಿಕ್ವೆಸ್ಟ್ ಮಾಡಿ ನಮಗೆ ತೊಂದರೆ ಆಗ್ತದೆ ಮುಂದಕ್ಕೆ ಅಂತೇಳಿ, ನಮ್ಗೆ ಸಂಬಳಕ್ಕೂ ಇರಲ್ಲ ಅಂತೇಳಿ. ಈಗ ನಾವು ಹೊಸದಾಗಿ ಎಕ್ಸ್ಪ್ಯಾನ್ಷನ್ ಮಾಡಕ್ ಹೋದಾಗ ಎಲ್ಲ ಬ್ಯಾಂಕ್ಸ್ ಅವರು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನೀವೆಲ್ಲ ಲಾಸ್ ಮಾಡ್ಕೊಂಡಿದ್ದೀರಿ ಅಂತೇಳಿ ಅವರು ನಮ್ಮ ಮೇಲೆ ಸಹಕಾರ ಕೊಡ್ಲಿಕ್ಕೆ, ಲೋನ್ ಕೊಡ್ಲಿಕ್ಕೆ ಒಪ್ತಾ ಇಲ್ಲ. ಹಿಂದೆ ಗೌರ್ಮೆಂಟ್ ಅಲ್ಲಿ ಈ ನಮ್ಮ ಕೆಲವರು ಬಡವರಿಗೋಸ್ಕರ ಸ್ಲಮ್ಗೆಲ್ಲ ಒಂದು ಇಪ್ಪತ್ತು ಕೋಟಿ ರೂಪಾಯಿಯಷ್ಟು ಹಣನ ಗೌರ್ಮೆಂಟ್ ಇಂದ ಬಜೆಟ್ ಅಲ್ಲಿ ಕೊಡ್ತಾ ಇದ್ರು. ಬಿಜೆಪಿ ಗೌರ್ಮೆಂಟ್ ಬಂದ ಮೇಲೆ ಹಣನೆಲ್ಲ ನಿಲ್ಲಿಸಿದ್ದಾರೆ. ಅದು ಕೂಡ ಕಂಟಿನ್ಯೂಷನ್ ಆಗ್ತಾ ಇದೆ, ಅದು ಕೂಡ ಇದೆ. ಸೊ ಎಲ್ಲರೂ ಕೂಡ ಅಟ್ಲೀಸ್ಟ್ ನಾಮಿನಲ್ ಒಂದ್ ಪೈಸಾ ಎರಡು ಪೈಸಾ ಅದು ಕೂಡ ಒಂದು ಕೊಟ್ಟು ಲೀಟರ್ ಕೊಟ್ಟು ಕನೆಕ್ಷನ್ ತೆಗೆದುಕೊಂಡು ಮಾಡಬೇಕು. ಎಲ್ಲ ರೆಗ್ಯುಲೈಸ್ ಕೂಡ ಕೆಲವೆಲ್ಲ ಅನ್ಆಥರೈಸ್ಡ್ ಇರೋರು ಕೂಡ ರೆಗ್ಯುಲೈಸ್ ಮಾಡ್ಕೊಳ್ಳುವಂತ ವ್ಯವಸ್ಥೆನ ಎಲ್ಲರೂ ಕೂಡ ಸಿಸ್ಟಮ್ ಅಲ್ಲಿ ನಾವು ತರಬೇಕು. ಇದಕ್ಕೆ ನಾವೆಲ್ಲ ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ. ಸೊ ಅದರಿಂದ ಕೆಲವು ಅನಿವಾರ್ಯತೆ ಕೂಡ ಇದೆ. ಸೊ ಇದನ್ನ ಮುಂದಕ್ಕೆ ಒಂದು ರಿಪೋರ್ಟ್ ಕೂಡ ಕೇಳಿದ್ದೀನಿ ನಾನು. ರಿಪೋರ್ಟ್ ಕೊಟ್ಟು ಕೂಡಲೇ ಕೆಲವು ಡಿಸಿಷನ್ಸ್ನ ಈ ಬೋರ್ಡ್ ಉಳ್ಕೊಳ್ಳಿಕ್ಕೆ, ಎಲ್ಲರೂ ಕೂಡ ನೀರನ್ನ ಒದಗಿಸ್ಕೊಡ್ಲಿಕ್ಕೆ, ಆ ಮತ್ತೆ ಬೆಂಗಳೂರಿನ ಎಲ್ಲ ನಾಗರಿಕರು ಬಡವರಿದ್ರು ಕೂಡ ನಾವು ಫ್ರೀ ನೀರು ಕೊಟ್ಟರು ಕೂಡ ಅವರು ನಮ್ಮ ಅಕೌಂಟಿಗೆ ಬರಬೇಕು. ಒಂದ್ ಪೈಸಾರು ಕೊಟ್ಬಿಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಅವ್ರು ಇರಬೇಕು. ಯಾರು ಎಷ್ಟು ನೀರು ತಗೋತಾ ಇದ್ದಾರೆ ಆದಂತ ಎಲ್ಲರನ್ನೂ ಕೂಡ ನೆಟ್ಟಲ್ಲಿ ಈಗ ಹೆಂಗೆ ಕಾರ್ಪೊರೇಷನ್ ನಲ್ಲಿ ಟ್ಯಾಕ್ಸ್ ಕಲೆಕ್ಷನ್ಗೆ ಎಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟು ನೆಟ್ಟಿಗೆ ತಂದು ಖಾತೆಗಳನ್ನ ಮಾಡ್ತಾ ಇದ್ದೀವಿ. ಆ ರೀತಿ ಇಲ್ಲೂ ಕೂಡ ನೀರಿನ ಎಲ್ಲ ಕನೆಕ್ಷನ್ ಕೂಡ ನಮ್ಮ ದಾಖಲೆಗೆ ಇರಬೇಕು. ಬಡವರಾಗ್ಲಿ, ಸಾಹುಕಾರ ಆಗ್ಲಿ, ಅಪಾರ್ಟ್ಮೆಂಟ್ ಆಗ್ಲಿ, ಎಲ್ಲರೂ ಕೂಡ ದಾಖಲೆ ಇರಬೇಕು. ದುಡ್ಡು ಎಷ್ಟಾದ್ರು ಕಲೆಕ್ಟ್ ಮಾಡೋಣ, ಅದು ಬೇರೆ ವಿಚಾರ. ಬಟ್ ಅಕೌಂಟ್ ಇಲ್ಲ, ಅಕೌಂಟಬಿಲಿಟಿ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗ್ತದೆ ಈ ದೃಷ್ಟಿ. ಯಾಕೆಂದ್ರೆ ನಮಗೆ ಸೆಂಟ್ರಲ್ ಇಂದನೂ ಕೂಡ ನಮಗೆ ಗೈಡ್ಲೈನ್ಸ್ ಇದೆ ಮತ್ತು ನಮ್ಮಲ್ಲೇ ಕೂಡ ಕೆಲವು ಹಿಂದೆ ಎಲ್ಲ ನಾವೆಲ್ಲ ರೂಲ್ಸ್ ಎಲ್ಲ ಕೂಡ ನಾವು ಮಾಡ್ಕೊಂಡಿದ್ದೀವಿ. ನಮಗೆ ಫೈನಾನ್ಸ್ ಮಾಡೋಂಥ ಇನ್ಸ್ಟಿಟ್ಯೂಷನ್ಸು ಜೈಕಾ ಇಂದ ಆದಿಯಾಗಿ ಅವರೆಲ್ಲ ನಮಗೆ ದುಡ್ಡು ಕೊಡ್ಬೇಕಾದ್ರೆ ಸರ್ಕಾರ ನಿಮಗೆ ನಮಗೆ ಗ್ಯಾರಂಟಿ ಕೊಡಬೇಕು ಅಂತಾರೆ. ಸರ್ಕಾರ ಈ ರೀತಿ ಒತ್ತಡವನ್ನ ಮಾಡ್ತಾ ಇದೆ. ನೀವು ಸರಿಯಾದ ರೀತಿಲಿ ಅವ್ರ ಬೋರ್ಡ್ ಅವ್ರು ಕೇಳ್ತಾ ಇದೆ, ನೀವು ಕಲೆಕ್ಷನ್ ಮಾಡ್ತಾ ಇಲ್ಲ. ಸೊ ಅದಕ್ಕೆಲ್ಲ ಇವತ್ತು ಕೂತ್ಕೊಂಡು ಮೀಟಿಂಗ್ ಮಾಡಿದ್ದೀನಿ. ಎರಡನೇ ವಿಚಾರ,
Water bill price PriceHike ಆಗುತ್ತಾ ಸರ್? ಏರಿ ಸರ್, ಏರಿ.
ಸರ್, ಅಂದ್ರೆ ಎಷ್ಟು ಪರ್ಸೆಂಟ್?
ಒಂದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ನೀವೇ ಲೆಕ್ಕ ಹಾಕಿ ಎಷ್ಟು ಪ್ರೈಸ್ ರೈಸ್ ಮಾಡಬೇಕು ಅಂತ ಈಗೆಲ್ಲ ಮಾತಾಡ್ತೀನಿ.
ಸದ್ಯಕ್ಕೆ ಈಗ ಏನು ಮಾಡ್ಬೇಕು?
ಅಲ್ಲ ಸರ್, ಎಷ್ಟು ಮಾಡ್ಬೋದು ಸರ್?
ಎಷ್ಟು ಮಾಡ್ಬೋದು, ಎಷ್ಟು ಪರ್ಸೆಂಟೇಜ್
ಈಗ ಒಂದ್ ಸಾವಿರ ಕೋಟಿನ ಮ್ಯಾನೇಜ್ ಮಾಡ್ಬೇಕಲ್ಲಪ್ಪ,
ಏನು ಹೇಳಿದ್ದಾರೆ ಸರ್?
ಅಲ್ಲ ಸರ್, ಅಂದಾಜು ಎಷ್ಟು ಮಾಡ್ಬೋದು?
ಸರ್ ಅಂದಾಜು ಎಷ್ಟು ಸರ್? ಒಂದು ಇಪ್ಪತ್ತು.
ಇನ್ನ ತೀರ್ಮಾನ ಇಲ್ಲ. ಅದು ಅದು ಕೇಳಿದೀನಿ, ಒಂದು ಪ್ರಪೋಸಲ್ ರೆಡಿ ಮಾಡಿ ಅಂತ ಹೇಳಿದೀನಿ ನಾನು. ಬಟ್ ಎಲ್ಲ ಬಡವರು ಒಂದ್ ಪೈಸಾರು ಕೊಡ್ಲಿ ಅಂತ, ಜಾಸ್ತಿ ಕೊಡದಿದ್ರು ಕೂಡ ಒಂದೇ ಪೈಸಾ, ಆ ಒಂದ್ ಲೀಟರ್ಗೆ ಒಂದ್ ಪೈಸಾರು ಕೊಡ್ಲಿ, ಒಂದ್ ಪೈಸೆ ಜಾಸ್ತಿ ಇಲ್ವಲ್ಲ, ಲೆಕ್ಕಕ್ಕೆ ಬರ್ಲಿ ಅಂತ.
ಎರಡು ಲೀಟರ್, ಒಂದು ಲೀಟರ್ಗೆ ಒಂದು ಲೀಟರ್.
ಸುಮ್ಮನೆ ಓಪನ್ ಮಾಡ್ಬಿಡ್ತಾರೆ ಅಲ್ಲಿ ಫ್ರೀ ಇದು ಅಂದ್ಬಿಟ್ಟು ಸ್ಲಮ್ಗೆ ಅಂದ್ಬಿಟ್ಟು ಅಲ್ಲಿಂದ ಒಳಗಡೆ ಹಾಕೊಂಡು ಹೋಟ್ಲು ಅಂತ ತಗೋತಾ ಇರ್ತಾರೆ, ಅಂಗಡಿ ಅಂತ ತಗೋತಾ ಇರ್ತಾರೆ. ಇಂಥವೆಲ್ಲ ಬೇಕಾದಷ್ಟೆಲ್ಲ ನಮ್ಗೆ ದಾಖಲೆಗಳೆಲ್ಲ ತಂದಿದ್ದಾರೆ ಅವರೆಲ್ಲ.
ಸರ್ ಇದು ಸರ್ ಹಂಗೆ ಈಗ
ಅಲ್ಲ ಸರ್, ಈ ಒಂದು ಸಾವಿರ ಕೋಟಿ ಮ್ಯಾನೇಜ್ ಮಾಡೋದಕ್ಕೆ B W S S B ಅವರು ಯಾವ ಥರದ ಪ್ರೊಪೋ ಏನು ಹೇಳಿದ್ದಾರೆ ಅಂತ, ಎಷ್ಟು ಮಾಡಿದ್ರೆ?
ಸದ್ಯಕ್ಕೆ ಅವ್ರು ತಿಳಿಸಿದ್ದಾರೆ, ಅವರೆಲ್ಲ ವರ್ಕೌಟ್ ಮಾಡಲಿ, ಒಂದ್ ಎರಡು ಮೂರು ಆಪ್ಷನ್ಸ್ ಕೊಡ್ತಾರೆ, ಏನೋ ಒಂದು ವಯಾ ಮೀಡಿಯಾ ಮಾಡಿ ಅವ್ರೇನೋ ಹೇಳ್ತಾ ಇದ್ದಾರೆ ಅವರು, ಅದನ್ನ ನಾವು ಸ್ವಲ್ಪ ವರ್ಕೌಟ್ ಮಾಡಿ ಜನಕ್ಕೂ ಭಾರ ಆಗಬಾರ್ದು, ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೂ ಸಂಸ್ಥೆ ನಡಿಬೇಕಲ್ಲ. ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆಯ್ತಲ್ಲ, ಆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆದ್ಮೇಲೆ ಎಲ್ಲ ಬೆಲೆ ಜಾಸ್ತಿ ಇದೆ, ಪವರ್ ಬೆಲೆ ಜಾಸ್ತಿ ಆಗ್ತಾನೆ ಇದೆ. ನಮ್ಮ ಸರ್ಕಾರ ಬಂದ್ಮೇಲೆ ಪವರ್ ಬೆಲೆ ಲೆಕ್ಕ ಹಾಕ್ಬಿಟ್ರು ಕಡಿಮೆನೂ ಮಾಡಿಲ್ವ ನಾವು? ಏನ್ ಮಾಡ್ತೀರಿ ಈಗ? ಹಿಂದೆ ಮೂವತ್ತೈದು ಕೋಟಿ ರೂಪಾಯಿ ಇತ್ತು ಪವರ್ ಬಿಲ್, ಈಗ ಎಪ್ಪತ್ತೈದು ಕೋಟಿ ಆಗ್ತಾ ಇದೆ. ಹೆಂಗೆ? ಈಗ ಎಲ್ಲರಿಗೂ ಕೂಡ ಟೆನ್ ಪರ್ಸೆಂಟ್ ರೈಸ್ ಮಾಡ್ತೀವಿ ಸ್ಯಾಲ್ರಿಗಳನ್ನ, ಡಿ ಎಗಳನ್ನ ಜಾಸ್ತಿ ಮಾಡ್ತೀವಿ. ಏನಿಲ್ಲದೆ ಹಂಗೆ ಎಷ್ಟು ಎಷ್ಟು ದಿನ ಫ್ರೀಯಾಗಿ ನಡ್ಸಕ್ಕಾಗ್ತದೆ? ನಡ್ಸಕ್ ಆಗ್ತಾ ಇಲ್ಲ. ಸಂಬಳಗಳು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ, ಒಂದ್ ಕೋಟಿಷ್ಟು ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಓಕೆ,
ಸರ್ ಈಗ ಇದು sir B B M P ಮಾದರಿಯಲ್ಲಿ ಏನೋ ಓ ಟಿ ಎಸ್ ಏನೋ ಕೊಡ್ತೀರಾ ಸರ್ ಬ್ಯಾಲೆನ್ಸ್ಗಳಿಗೆ?
ಅದು ಅದು ಮಾಡ್ತಾ ಇದೀವಿ. ಅದು ಬ್ಯಾಲೆನ್ಸ್ ಕೊಡೋರ್ಗೆ ಅದಕ್ಕೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಎಲ್ಲರಿಗೂ ತರಬೇಕು ಅಂತ, ಮ್ಯಾಪ್ ಇದಕ್ಕೆ ದಾಖಲೆಗೆ ತರಬೇಕು ಅಂತ ಒಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದೀವಿ.
ಅದು ಎಷ್ಟಿದೆ ಸರ್ ಬ್ಯಾಲೆನ್ಸ್ ಓವರ್ ಆಲ್?
ಇದೆ, ಸುಮಾರಿದೆ.
ಸರ್.
ಆಮೇಲೆ ಟನಲ್ ಪ್ರಾಜೆಕ್ಟ್ಗೆ ಟೆಂಡರ್ಗೆ ಸಾವಿರದ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಜಿ ಎಸ್ ಟಿ ಸೇರಿ ಅದಕ್ಕೆ ಈಗಾಗಲೇ ಎರಡು ಪ್ಯಾಕೇಜ್ಗೆ ನೆಕ್ಸ್ಟು ಈ ಫೆಬ್ರವರಿಗೆ ಎಂಡ್ಗೆ ಟೆಂಡರ್ ಕರೆದು ಈಚೆ ಫ್ಲೋಟ್ ಆಗಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಟರ್ನ್
ಸೊ ಒಂದು ಮೂರು ಮೂರು ವರ್ಷದಲ್ಲಿ ಅದು ಮುಗಿಬೇಕು ಅನ್ನೋದು ಹೇಳಿದ್ದೀನಿ, ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಕೆಲವು ಏನೇನೋ ಹೆಚ್ಚಿತ್ತು, ಗೌರ್ಮೆಂಟ್ ಅವರು ಕೂಡ ಅದಕ್ಕೆ ಅವ್ರಿಗೆ ಗ್ಯಾರಂಟಿ ಕೊಡಲಿಕ್ಕೆ ಅದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ನಾವು ಬಿ ಬಿ ಎಂ ಪಿ ಅವರು ಕೂಡ ಸ್ವಲ್ಪ ಹಣ ಹಾಕ್ತಾರೆ, ಮಿಕ್ಕಿದ್ದು ಸರ್ಕಾರದ ಗ್ಯಾರಂಟಿ ಕೇಳಿದ್ದೀವಿ. ಸೊ ಅದು ಕೂಡ ಫಸ್ಟ್ ಲೆಂತ್ನ ಮಾಡೋಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಸೊ ಅದಕ್ಕೆ ಟೆಂಡರ್ ಲಾಸ್ಟ್ ಡೇಟ್ ನಾನು ಲೇಟ್ ಮಾಡೋಕೆ ಹೋಗ್ಬೇಡಿ, ಏನೇನು ಮಿಸ್ಟೇಕ್ಸ್ ಇದೆ ಅದೆಲ್ಲ ಕರೆಕ್ಷನ್ ಮಾಡಬೇಕು ಅಂತ ಹೇಳಿದ್ದೀನಿ.
ಯಾವ ಬ್ಯಾಂಕ್ ಬಂದಿದೆ ಸರ್ ಸಾಲ ಕೊಡೋದಕ್ಕೆ? ಸಾಲ ಕೊಡೋದಕ್ಕೆ ಯಾವ ಬ್ಯಾಂಕ್?
ಸರ್ಕಾರ ಸರ್ಕಾರ Guarantee, ಅದಕ್ಕೆ ನಾವು ಕರೆದಿದ್ದೀವಿ ಯಾರು ಬೇಕಾದ್ರೂ ಕೊಡಿ ಅಂತ.
Guarantee bank?
ಹಡ್ಕೋದು
ಈಗಾಗಲೇ ಹಟ್ಕೋರು ಬಂದಿದ್ದಾರೆ, ಕೆಲವು ಬ್ಯಾಂಕ್ ಅವರೆಲ್ಲ ಬಂದಿದ್ದಾರೆ.
H D F C H D F C ಹಡ್ಕೊ P F C P F C P F C power finance.
ನಾವು ಅವ್ರಿಗೆ H D F C, ಹಟ್ಕೋ, Power finance corporation ಎಲ್ಲ ಬಂದಿದ್ದಾರೆ. ನಾವು ಬಿಡ್ ಕರೆದಿದ್ದೀವಿ, ಯಾರು ಕಡಿಮೆ ಕೊಡ್ತೀರಾ ಅಂತ ಬಿಡ್ ಕರೆದಿದ್ದೀವಿ, ರೇಟ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ.